Sanjevani.
ವಿದ್ಯಾರ್ಥಿಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಜಿಂದಾಬಾದ್, ಜೆಡಿಎಸ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಶಿಕ್ಷಣದ ಖಾಸಗೀಕರಣ ನಿಲ್ಲಲಿ, ನಿಲ್ಲಲಿ, ನಿಲ್ಲಲಿ. 50 ಲಕ್ಷ ಸಹಿ ಸಂಗ್ರಹ ಅಭಿಯಾನದ ಸಂದೇಶ ಎಲ್ಲೆಲ್ಲೂ ಹರಡಲಿ.
ಇಂದು ಬೆಂಗಳೂರಿನ ಫ್ರೀಡಂಪಾರ್ಕ್ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ನಾವು ಸೇರಿದೀವಿ.
ತಪ್ಪಬಹುದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಒದಗಿಸಿತು ಅಂತಂದ್ರೆ ನಾವು ಇದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.
ಕಾರಣ, ಕರ್ನಾಟಕದಲ್ಲಿ ಸರ್ಕಾರ 6200 ಸರ್ಕಾರಿ ಶಾಲೆಗಳನ್ನ ಮುಚ್ತೀನಿ ಅಂತ ಏನ್ ಹೇಳಿದ್ರು, ಇದ್ರ ವಿರುದ್ಧ AIDSO ವಿದ್ಯಾರ್ಥಿ ಸಂಘಟನೆ ಇಡೀ ರಾಜ್ಯದಾದ್ಯಂತ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬಲಪಡಿಸ್ಬೇಕು ಅಂತ ಹೇಳಿ 50 ಲಕ್ಷ ಸಹಿಗಳನ್ನ ಸಂಗ್ರಹಿಸಿತ್ತು.
ಏನೇ ಇರಲಿ, ಗ್ಯಾರಂಟಿಗಳಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿರ್ತಕ್ಕಂಥ ಸರ್ಕಾರ ಈ ಶಾಲೆಗಳನ್ನ ಉಳಿಸಿ, ಶಾಲೆಗಳನ್ನು ಉಳಿಸಿದ್ರೆ ಬಹಳಷ್ಟು ಕಡೆಗೆ ಗುಡ್ಡಗಾಡಿನ ಪ್ರದೇಶದಲ್ಲಿ ಇರ್ತದೆ. ಅಲ್ಲಿ 25 ಜನ ಅಂತಂದ್ರೆ ಖಂಡಿತವಾಗಿ ಸಾಧ್ಯ ಆಗುತ್ತೆ.
ಆ 50 ಲಕ್ಷ ಸಹಿಗಳನ್ನ ಇವತ್ತು ಹೊತ್ತು ತಂದಿದ್ದಾರೆ ವಿದ್ಯಾರ್ಥಿಗಳು.
ಅಲ್ಲಿ ಸಾಧ್ಯ ಆಗುತ್ತೆ. ಅವಾಗ ಏನ್ ಮಾಡ್ಬೇಕಾಗುತ್ತೆ, 50-60 ಕಿಲೋಮೀಟರ್ ದೂರಕ್ಕೆ ಹೋಗ್ಬೇಕಾಗುತ್ತೆ.
ಅದನ್ನ ನಾವು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಈ ಕರ್ನಾಟಕದ 50 ಲಕ್ಷ ಜನ ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಒಪ್ಪಿಗೆ ಸೂಚಿಸ್ತಾ ಇಲ್ಲ, ಇದನ್ನ ಉಳಿಸ್ಬೇಕು ಅಂತ ಹೇಳಿ ನಾವು AIDSO ಇಂದ ಇಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ.
ಅಲ್ಲಿವರೆಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಸಿಗಬೇಕಾಗುತ್ತೆ. ಅದು ಸಾಧ್ಯ ಆಗಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೂ ನೀವು ಹಾಸ್ಟೆಲ್ ನಲ್ಲಿ ಶಿಫ್ಟ್ ಆಗೋಲ್ಲ. ಅಲ್ಲಿ ಮಿತಿ ಇದೆ, ಆ ಮಿತಿ ಮೀರಿ ಕೊಡ್ಲಿಕ್ಕೆ ಆಗೋಲ್ಲ. ಅಲ್ಲಿ ವ್ಯವಸ್ಥೆ ಆಗಲ್ಲ.
ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ಹಾಗಾಗಿ ಅಲ್ಲಲ್ಲೇ ಶಾಲೆಗಳನ್ನು ಉಳಿಸು ಅಂತಂದ್ರೆ ಈಗ ಏನಾಗ್ತದೆ, ಶಾಲೆಗಳನ್ನು ಮುಚ್ಚೋದು, ಅಲ್ಲಿರ್ತಕ್ಕಂಥ ಅಧ್ಯಾಪಕರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡೋದಿದೆಯಲ್ಲ, ಇದು ಈ ಕ್ರಮ ತಪ್ಪಲ್ಲ.
ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಪ್ರತಿನಿಧಿಗಳು ಬಂದಿದ್ದಾರೆ. 50 ಲಕ್ಷ ಸಹಿ ಸಂಗ್ರಹ ಅಂದ್ರೆ ನೂರಾರು ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಸಹಿ ಸಂಗ್ರಹ ಆಗಿದೆ. ಎಲ್ಲಾ ಶಾಲೆಗಳ ಪ್ರತಿನಿಧಿಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ಅದಕ್ಕೆ ಆ ಶಾಲೆಗಳಿರ್ತಕ್ಕಂಥ ಟೀಚರ್ಸ್ ಅಲ್ಲೇ ಉಳಿಸ್ಕೊಂಡ್ಬಿಟ್ಟು ಅಲ್ಲಿಯ ಪರಿಸರವನ್ನು ಅಭಿವೃದ್ಧಿ ಪಡಿಸ್ತು ಅಂತಂದ್ರೆ ಹೆಚ್ಚಿನ ಶಿಕ್ಷಣ ಉಳಿಸೋದಕ್ಕೆ ಸಹಾಯವನ್ನು ಮಾಡಬೇಕಾಗುತ್ತೆ.
ನಾವು ಹೇಳಿದ್ವಿ ಸರ್, ಇವತ್ತು ಈ ಹೋರಾಟಕ್ಕೆ ಬರ್ತೀವಿ ಅಂತ ಆಲ್ರೆಡಿ ಶಿಕ್ಷಣ ಸಚಿವರಿಗೂ ನಾವು ತಿಳಿಸಿದೀವಿ, ಬನ್ನಿ ಅಂತಾನು ಇನ್ವೈಟ್ ಮಾಡಿದ್ವಿ.
ಆ ಮೂಲಕ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಹಾಗೂ ಉತ್ತಮ ಗುಣಮಟ್ಟದ ನಾಗರಿಕರು ತಯಾರು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳಿ ಬಯಸ್ತೇನೆ.
ಸೊ ಆಲ್ರೆಡಿ ಹೇಳಿದೀವಿ, ಇದು ಶಿಕ್ಷಣ ಸಚಿವರು ಗಮನಕ್ಕೆ ತಗೊಂಡು ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ ಅಂತ ಬರೀ ಬಾಯಿ ಮಾತಿಂದ ಹೇಳಿದ್ರೆ ಸಾಕಾಗಲ್ಲ, ಆಶ್ವಾಸನೆ ಕೊಟ್ರೆ ಸಾಕಾಗಲ್ಲ, ಆದೇಶನ ಹೊರಡಿಸ್ಬೇಕು ಅಂತ ನಾವಿಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಗುಡ್ಡಗಾಡಿಯಲ್ಲಿರ್ತಕ್ಕಂಥ.
ನಾನು AIDSO Davanagere ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷೆ. ಹಲವಾರು ನಾವು ಸುಮಾರು ಒಂದು 60 ಹಳ್ಳಿಗಳನ್ನ ರೀಚ್ ಮಾಡಿದೀವಿ. ಪ್ರತಿ ಶಾಲೆನೂ ಸಹ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ನಾವು ಆಲ್ರೆಡಿ 21,000 ಶಾಲೆಗಳದ್ದು ಗೊತ್ತು. ಅದೇ ಶಾಲೆಗಳು ನಮ್ಮ ದಾವಣಗೆರೆಯಲ್ಲಿ ದೊಡ್ಡ ಸಂಖ್ಯೆನಲ್ಲಿ ಇದೆ ಸ್ನೇಹಿತರೆ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ. ಒಂದು ಐತಿಹಾಸಿಕ ಶಾಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಕಾರಿಗ್ನೂರು, ಮಾಜಿ ಸಿಎಂ ಅವರು JH Patel ಅವರು ಇದ್ದಿರ್ತಕ್ಕಂತ ಶಾಲೆ, ಓದಿರ್ತಕ್ಕಂತ ಶಾಲೆ ಅದು. ಅಲ್ಲಿ 170 ಮಕ್ಕಳು ಕಲಿತಾ ಇದ್ದಾರೆ ಆ ಶಾಲೆನಲ್ಲಿ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ. ಇಡೀ SDMC ನವರು, ಹಳ್ಳಿ ಜನಗಳು, ಮಕ್ಕಳೆಲ್ಲ ನಾವು ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ಮೇಲೆ ಆ ಸ್ಥಳಕ್ಕೆ DC ಅವರು ಆಗಮಿಸ್ಬೇಕಾಯ್ತು. CO ಬಂದ್ಬಿಟ್ಟು 22 ಲಕ್ಷನ ನಾವು ದುಡ್ಡನ್ನ ಸ್ಯಾಂಕ್ಷನ್ ಮಾಡ್ತೀವಿ ನಮ್ಮ ಹೋರಾಟಕ್ಕೆ ಮಾಡೋದು ಅವರು ಸ್ಯಾಂಕ್ಷನ್ ಮಾಡಿದ್ರು. ಬಟ್ ಆದ್ರೆ ದುರಂತ ಅಂತ ಹೇಳಿದ್ರೆ ದಿನನಿತ್ಯ ಮಳೆ ಬರ್ತಾ ಇದೆ, ಇಲ್ಲೂ ಕಾಳಜಿ ವಹಿಸ್ಲಾರ್ದಂಗೆ ಇವತ್ತಿಗೂ ಸಹ ಅಲ್ಲಿ ಮೇಲ್ಛಾವಣಿ ಬಂದಿಲ್ಲ ಸ್ನೇಹಿತರೆ. ಯಾವ್ದೋ ಒಂದು ಹೋರಾಟ ಆದಾಗ ಖಂಡಿತ ನಾವು ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಅದು ಕಾರ್ಯಗತ ಆಗಬೇಕು. ಆ ಹೋರಾಟನ ನಾವು ಮುಂದೆ ತಗೋತಾ ಇದೀವಿ. ಹಾಗೇನೆ ಇನ್ನೊಂದು ಐತಿಹಾಸಿಕ ಹೋರಾಟ ಅಂತ ಹೇಳಿದ್ರೆ ಕಂಚುಗಾರನ ಹಳ್ಳಿ, ದಾವಣಗೆರೆ ಕೊನೆ ಹಳ್ಳಿ ಅದು. ಬಟ್ ಅಲ್ಲಿ ಶಾಲೆಯ ಕಟ್ಟಡ ಕೆಡವೇನೆ 2 ವರ್ಷ ಆಯ್ತು ಸ್ನೇಹಿತರೆ. ಆ 2 ವರ್ಷ ಆದ್ರೂ ಸಹ ಈ ಹೊಸ ಕಟ್ಟಡ ಬರ್ಬೇಕನ್ನೋದ್ರ ಬಗ್ಗೆ ಯಾವ MLAಗಳಿಗೂ ಕಾಳಜಿ ಇಲ್ಲ ಅಥವಾ ಯಾವ ಶಾಸಕರಿಗೂ ಸಹ ಕಾಳಜಿ ಇಲ್ಲ. ಸತತ 2-3 ದಿನಗಳ ಕಾಲ ಹೋರಾಟ ಆದ್ಮೇಲೆ ಅಲ್ಲಿ ಹೊಸ ಕಟ್ಟಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತಿಗೂ ಧಾರಾಕಾರ ಮಳೆ ಸುರಿಯುತ್ತೆ, ಬಟ್ ಬಿಲ್ಡಿಂಗ್ ಬಂದಿಲ್ಲ. ಇದು ನಮ್ಮ ಜಿಲ್ಲೆಯ ಇರಬಹುದು, ನಮ್ಮ ರಾಜ್ಯದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ. ಹಾಗೇನೆ ಇಲ್ಲಿ ನಾವುಗಳು ಮೂಲಭೂತವಾಗಿ ದೊಡ್ಡ ಸಂಖ್ಯೆಯಲ್ಲಿ ಶೌಚಾಲಯಗಳ ಸಮಸ್ಯೆ ಇದೆ, ಶಿಕ್ಷಕರ ಕೊರತೆ ಇದೆ. ಇವುಗಳೆಲ್ಲ ನೀಗಿಸ್ಬೇಕು ಅಂತ ಹೇಳಿ ಮತ್ತೆ ಮುಂದಿನ ದಿನಗಳಲ್ಲೂ ಸಹ ನಾವು ಹಳ್ಳಿ ಮಟ್ಟದಲ್ಲಿ ರೆಸಿಸ್ಟೆಂಟ್ ಮೂವ್ಮೆಂಟ್ಸ್ ಗಳನ್ನ ನಾವು ಬೆಳೆಸ್ತಾ ಇದೀವಿ.
ನಾವು AIDSO, All India Democratic Student Organisation ಇಂದ ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಸಂಖ್ಯೆ ಇರುವಂತಹ ಸರ್ಕಾರಿ ಶಾಲೆಗಳನ್ನ ಹಬ್ ಅಂಡ್ ಸ್ಪೋಕ್ ಅನ್ನೋ ಹೆಸರಲ್ಲಿ ಮರ್ಜ್ ಮಾಡಿ ಮುಚ್ಚಾಕ್ತಿವಿ ಅಂತ ಹೇಳಿದ್ರು ಸರ್.
ಶಿಕ್ಷಕರು ಬೇಕಾಗುತ್ತೆ. ಅದಕ್ಕೂ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಆದ್ರೂ ಕೂಡ ಇನ್ನೂ ನಾನು ಹುಡುಕ್ತಾ ಇದ್ದೀವಿ. ಇತ್ತೀಚೆಗೆ ಈಗ ಕನ್ನಡ ಮೀಡಿಯಂ ಇದ್ರೆ ಅದ್ರ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಮಾಡ್ತಾ ಇದೆ. ಕನ್ನಡ ಮೀಡಿಯಂ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಕೂಡ ಮಾಡ್ತಾ ಇದೆ.
ಅದರ ವಿರುದ್ಧ ನಾವು ಇಡೀ ರಾಜ್ಯವ್ಯಾಪಿ, ಅಂದ್ರೆ ರಾಜ್ಯ ಸರ್ಕಾರ 6200 ಶಾಲೆಗಳನ್ನ ಲೀಸ್ಟ್ ಮಾಡಿದ್ರು.
ಅದರಿಂದ ಸ್ವಲ್ಪ ಮಟ್ಟಿಗೆ ಅಟ್ರಾಕ್ಟ್ ಮಾಡ್ಬೋದು. ಒಂದು ನಿಜ, ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂತಹ ವಿದ್ಯಾರ್ಥಿಗಳು ಕನ್ನಡ ಮೀಡಿಯಂ ಇದ್ದವರು, ಅದರಲ್ಲಿ ಇಂಗ್ಲಿಷ್ ಮೀಡಿಯಂ ಇದ್ದವರಿಗೆ ಒಂದು ಅಂಜಿಕೆ ಅಥವಾ ಹಿಂಜರಿಕೆ ಇರುವುದಂದ್ರೆ ನಾನು ಸರಾಗವಾಗಿ ಇಂಗ್ಲಿಷ್ನಲ್ಲಿ ಮಾತಾಡಲಿಕ್ಕೆ
ನಾವು ಇಡೀ ರಾಜ್ಯವ್ಯಾಪಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು, ಇವತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ಆಗ್ರಹಿಸಿ 50 ಲಕ್ಷ ಸಹಿ ಸಂಗ್ರಹಣೆ ಮಾಡಿದೀವಿ. ಇವತ್ತು ಅದನ್ನ ಮುಖ್ಯಮಂತ್ರಿಗಳಿಗೆ ಸಬ್ಮಿಟ್ ಮಾಡ್ತಾ ಇದೀವಿ ಸ್ನೇಹಿತರೆ. ಇವತ್ತು ನೀವು ಗಮನಿಸ್ತಾ ಇರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಇವತ್ತು 62,000 ಶಿಕ್ಷಕರ ಹುದ್ದೆ ಖಾಲಿ ಇದೆ.
ಹಾಗಾಗಿ ಅವರು ಇಲ್ಲಿ ಬಂದಾಗ ಕಾಲೇಜಿಗೆ ಬಂದ
ಇವತ್ತು 13,000 ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, 21,000 ಶಾಲೆಗಳಿಗೆ ಹೊಸ ಕೊಠಡಿಗಳ ಅವಶ್ಯಕತೆ ಇದೆ.
ಸಹಪಾಠಿಗಳ ಜೊತೆಗೆ ಸಂಭಾಷಣೆ ಕಷ್ಟ ಅವ ಹಿಂಜರಿಕೆ ಬರ್ತದೆ. ಆದ್ರಿಂದ ಅದನ್ನು ತಯಾರು ಮಾಡ್ಕೊಳ್ತಕ್ಕಂಥದ್ದು ಎರಡನೇ ಹೆಚ್ಚಿನ ಒಳ್ಳೆಯ ತರಬೇತಿಯನ್ನು ಕೊಡೋದು.
ಇಷ್ಟೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ, ಅವುಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದೀವಿ ಸರ್.
ಕನ್ನಡ ಮೀಡಿಯಂನಲ್ಲಿ ಕನ್ನಡ ಜೊತೆಗೆ ಇಂಗ್ಲಿಷ್ನಲ್ಲಿ ಅವರಿಗೆ ಪರಿಣಿತಿಯನ್ನು ಕೊಡ್ತಾ ಅಂತಂದ್ರೆ ಅವರು ಮುಂದೆ ಹೋಗ್ಲಿಕ್ಕೆ ನಾವು ಅದರ ಜೊತೆಗೆ ಭೌತಿಕವಾಗಿ ಎಷ್ಟೋ ಶಾಲೆಗಳು
ರಾಜ್ಯದ ಪ್ರತಿಯೊಂದು ಜಿಲ್ಲೆಯಿಂದ ಸರ್, ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ, ಹಾಗೇನೆ ಮಂಗಳೂರಿಂದ ಹಿಡಿದು ತುಮಕೂರು, ಬಳ್ಳಾರಿವರೆಗೂ ಕೂಡ ಪ್ರತಿಯೊಂದು ಜಿಲ್ಲೆಗಳಿಂದ ನೀವು ಗಮನಿಸ್ತಾ ಇರ್ಬೋದು, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ವಿದ್ಯಾರ್ಥಿಗಳು ಸಹಿ ಸಂಗ್ರಹಿಸಿದ್ದಾರೆ.
ಶಾಲಾ ದೃಷ್ಟಿಯಲ್ಲಿದ್ದಾರೆ. ಶಾಲಾ ಆ ಶಾಲೆಗಳಲ್ಲಿ ಏನು ಬೇಕಾಗಿದೆ ಅಂತ ನೋಟಿನ ಒಂದೊಂದು ಜಿಲ್ಲಾ ಆಮೇಲೆ.
ಹಾಗೇನೆ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಬಂದು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ sir. All India Democratic Student Organisation ಇಂದ 50 ಲಕ್ಷ ಸಹಿಗಳನ್ನ ಸಂಗ್ರಹ ಮಾಡಿದೀವಿ ರಾಜ್ಯದ ಪ್ರತಿಯೊಂದು ಊರುಗಳಿಂದ. ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಬೇಕು ಅಂತೇಳಿ. ಇವತ್ತು ನೀವು ಗಮನಿಸ್ತಾ ಇರ್ಬೋದು, 6 ತಿಂಗಳ ಹಿಂದೆ ಸರ್ಕಾರ ಇವತ್ತೊಂದು 6200 ಶಾಲೆಗಳನ್ನ ಹಬ್ ಅಂಡ್ ಸ್ಪೋಕ್ ಅನ್ನೋ ಹೆಸರಲ್ಲಿ ಇವತ್ತು ಮರ್ಜ್ ಮಾಡ್ತೀವಿ, ಕ್ಲೋಸ್ ಮಾಡ್ತೀವಿ ಅಂತ ಹೊರಟ್ರು. ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು ಅಂತೇಳಿ ಹೋರಾಟ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಬಹಳ ಅಧೋಗತಿಯಲ್ಲಿದೆ. ಇವತ್ತು ಮೊನ್ನೆ ಶಿಕ್ಷಣ ಸಚಿವರ ಒಪ್ಕೊಂಡಂಗೆ 62,000 ಶಿಕ್ಷಕರ ಕೊರತೆ ಇದೆ, 21,000 ಶಾಲೆಗಳಿಗೆ ಹೊಸ ಕೊಠಡಿಗಳು ಬೇಕಾಗಿದೆ, 13,000 ಶಾಲೆಗಳಿಗೆ ಶೌಚಾಲಯಗಳಿಲ್ಲ. ಇವತ್ತು ಎಷ್ಟೇ ಕೊಠಡಿಗಳಿಲ್ದೇನೆ ಇವತ್ತು ಹೊರಗಡೆ ಪಾಠ ಮಾಡ್ತಾ ಇದ್ದಾರೆ ಶಿಕ್ಷಕರು. 7,000 ಸ್ಕೂಲ್ಗಳಲ್ಲಿ ಒಬ್ರ ಒಬ್ರು ಟೀಚರ್ ಇವತ್ತು ಪಾಠ ಮಾಡ್ತಾ ಇರೋದು. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಇವತ್ತು ಅಂತ ಹೇಳಿ aidso ವಿದ್ಯಾರ್ಥಿ ಸಂಘಟನೆಯಿಂದ ಸಾವಿರಾರು ಜನ ವಿದ್ಯಾರ್ಥಿಗಳು ಇವತ್ತು ಫ್ರೀಡಂಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದೀವಿ ಮೇಡಮ್. ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂದ್ರೆ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಮೊನ್ನೆ ಮಳೆ ಬಂದಾಗ ಸಕಲೇಶ್ಪುರದಲ್ಲಿ ಒಂದು ಶಾಲೆ ಬಿದ್ದೋಗಿದೆ. ಅವತ್ತೇನಾರು ಮಕ್ಕಳಲ್ಲಿದ್ರೆ ಮಕ್ಕಳು ಸಾವನ್ನಪ್ತಾ ಇದ್ರು. ಇವತ್ತು ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಬಿಲ್ಡಿಂಗ್ ಗಳನ್ನ ತರಬೇಕು. 62,000 ಶಿಕ್ಷಕರನ್ನ ಇವತ್ತು ನೇಮಕ ಮಾಡ್ಕೋಬೇಕು. ಇವತ್ತು ಶಾಲೆಗಳಿಗೆ ಮಕ್ಕಳು ಬರಲ್ಲ ಅಂತ ಹೇಳಿ ಹಸಿ ಸುಳ್ಳು ಹೇಳ್ತಾರೆ. ರೂರಲ್ ಪ್ರದೇಶಕ್ಕೆ ಹೋದ್ರೆ ಒಂದೊಂದು ಶಾಲೆಯಲ್ಲಿ 500 700 ಮಕ್ಕಳಿದ್ದಾರೆ. ಹಾಗಾಗಿ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಹಾಗೇನೆ ಶಿಕ್ಷಣದ ಗುಣಮಟ್ಟವನ್ನ ಇವತ್ತು ಇಂಪ್ರೂವ್ ಮಾಡ್ಬೇಕು. ಪಾಸು ಫೇಲ್ ಸಿಸ್ಟಮ್ ಕೂಡ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತೇಳಿ aidso ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸಿ. ಇಂದ ಹಿಡಿದು ಚಾಮರಾಜನಗರದವರೆಗೆ, ಮಂಗಳೂರಿಂದ ಹಿಡಿದು ಇವತ್ತು ಬಳ್ಳಾರಿವರೆಗೂ, ಉತ್ತರ ಕನ್ನಡ ಆಗಿರ್ಬೋದು, ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಂದ ಇವತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ. ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಅವರಿಗೆ ನಾವು ಇವತ್ತು 50 ಲಕ್ಷ ಸಹಿಗಳನ್ನ ಇವತ್ತು ನಾವು ಸಬ್ಮಿಟ್ ಮಾಡ್ತಾ ಇದೀವಿ. ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದೀವಿ. ಇವತ್ತು ಬಡವ್ರ ಮಕ್ಕಳಾಗಿರ್ಬೋದು, ರೈತರ ಮಕ್ಕಳಾಗಿರ್ಬೋದು, ಕಾರ್ಮಿಕರ ಮಕ್ಕಳು ಓದ್ಬೇಕು ಅಂತ ಹೇಳಿದ್ರೆ ಇವತ್ತು ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗಳು ಉಳಿಬೇಕು. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು, ಎಲ್ಲಾ ಸರ್ಕಾರಗಳು ಕೂಡ, ಇವತ್ತು ಇದೇ ಸರ್ಕಾರ ಕೂಡ 475 ಖಾಸಗಿ ಶಾಲೆಗಳಿಗೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಕಳೆದ 3 ವರ್ಷಗಳಲ್ಲಿ, 6 ವರ್ಷಗಳಲ್ಲಿ 3,500 ಖಾಸಗಿ ಶಾಲೆಗಳಿಗೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಸಾಯಿಸ್ಬೇಕು ಅನ್ನೋದೇ ಇವರ ಹುನ್ನಾರ ಆಗಿದೆ. ಇವತ್ತು ಯಾರು ಕೂಡ 50,000, 1 ಲಕ್ಷ, 2 ಲಕ್ಷ ಕಟ್ಟಿ ಕೂಲಿ ಮಾಡೋರು ಬಡವರು ಇವತ್ತು ಮಕ್ಕಳನ್ನ ಕಾನ್ವೆಂಟ್ ಕಳ್ಸಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ಈ ಕೂಡಲೇ ರಾಜ್ಯ ಸರ್ಕಾರ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸಿ ಬೆಳೆಸೋದಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತೇಳಿ aidso ರಾಜ್ಯ ಸಮಿತಿ ಆಗ್ರಹಿಸುತ್ತೆ ಮೇಡಮ್.
ಇದು ಸಿಎಂಗೆ ಕೊಡ್ತೀರಾ ಸರ್?
ಇವತ್ತು ಮುಖ್ಯಮಂತ್ರಿ ಅವರಿಗೆ ಸಬ್ಮಿಟ್ ಮಾಡ್ತಾ ಇದೀವಿ ಮೇಡಮ್.
ಸರ್, ಸರ್ಕಾರಿ ಶಾಲೆಗಳು ಹೆಚ್ಚು, ಪ್ರೈವೇಟ್ ಶಾಲೆಗಳು ಹೆಚ್ಚಾಗಿ ಕಾಣಿಸ್ತಿದೆ. ಸರ್ಕಾರಿ ಶಾಲೆಗಳು ಮುಚ್ಚೋದಕ್ಕೆ ಸರ್ಕಾರನೇ ನಿರ್ಲಕ್ಷಣದ ಕಾರಣ ಅಂತ ಹೇಳ್ತಾರೆ.
ಹೌದು ಮೇಡಮ್, ಹೌದು ಸರ್. ಕಳೆದ 25 ವರ್ಷಗಳಿಂದ ಎಲ್ಲಾ ಸರ್ಕಾರಗಳ ನಿರ್ಲಕ್ಷ್ಯ ಇದ್ರಲ್ಲಿ ಎದ್ದು ಕಾಣ್ತಾ ಇದೆ. ಯಾಕೆಂದ್ರೆ ಎಲ್ಲಾ ಎಂಪಿಗಳು, MLAಗಳು ತಮ್ಮ ತಮ್ಮ ಶಿಕ್ಷಣ ಸಂಸ್ಥೆಗಳನ್ನ ಓಪನ್ ಮಾಡ್ಕೊಂಡು ಅಲ್ಲಿ ಸ್ಟೂಡೆಂಟ್ಸ್ ಬಂದು ಅಡ್ಮಿಷನ್ ಆಗ್ಲಿ ಅಂತೇಳಿ ಅವ್ರು ಮಾಡ್ತಾ ಇರೋದ್ರಿಂದಲೇ ಇವತ್ತು ಸರ್ಕಾರಿ ಶಾಲೆಗಳು ಸಾಯ್ತಾ ಇರೋದು. ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಗಳ ಸಂಪೂರ್ಣ ಜವಾಬ್ದಾರಿಯನ್ನ ಸರ್ಕಾರ ವಹಿಸ್ಕೋಬೇಕು ಅಂತೇಳಿ aidso ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸುತ್ತೆ ಸರ್.
ಪರಿಚಯ?
ನಾನು ಸುಭಾಷ್, aidso ರಾಜ್ಯ ಸಮಿತಿಯ ಖಜಾಂಚಿ.